Kannada V K ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹೇಗಿದ್ದೀರಿ ಎಲ್ಲರೂ? ಲಂಡನ್ನಿಂದ ಭಾರತಕ್ಕೆ ಬಸ್ ಇತ್ತು ಅಂದರೆ ಇದನ್ನು ನೀವು ನಂಬ್ತೀರಾ? ನಂಬಲೇಬೇಕು. ಹೌದು, ಇಂಗ್ಲೆಂಡ್ನಿಂದ ಭಾರತದ ಕಲ್ಕತ್ತಾಕ್ಕೆ ಅಂದರೆ ಈಗಿನ ಕಲ್ಕತ್ತಾ ಬಸ್ ಸೇವೆಯು ವಿಶ್ವದ ಅತಿ ಉದ್ದದ ಮಾರ್ಗ ಎಂದು ಪರಿಗಣಿಸಲ್ಪಟ್ಟಿತು. ಈ ಬಸ್ ಸೇವೆಯು ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ ಪ್ರಾರಂಭವಾಗುತ್ತೆ. ಬಸ್ ಸೇವೆಯು ಬೆಲ್ಜಿಯಂ, ಯುಗೋಸ್ಲಾವಿಯಾ ಮತ್ತು ವಾಯುವ್ಯ ಭಾರತದ ಮೂಲಕ ಭಾರತಕ್ಕೆ ಬಸ್ ಸೇವೆ ಆರಂಭವಾಗುತ್ತೆ. ಈ ಮಾರ್ಗವು ಅಂದಿನ ಕಾಲದಲ್ಲಿ ಹಿಪ್ಪಿ ಮಾರ್ಗ ಎಂದು ಕರೆಯಲ್ಪಡುತ್ತಿತ್ತು. ಅಂದಿನ ದಿನಗಳಲ್ಲಿ ಲಂಡನ್ನಿಂದ ಬಸ್ ಭಾರತಕ್ಕೆ ತಲುಪಲು ಸುಮಾರು ಐವತ್ತು ದಿನಗಳ ಕಾಲ ಸಮಯ ತೆಗೆದುಕೊಳ್ಳುತ್ತಿತ್ತು. ಈ ಮಾರ್ಗವು ಒಂದು ಕಡೆ ಹದಿನಾರು ಸಾವಿರ ಕಿಲೋಮೀಟರ್ ಒಳಗೊಂಡಿತ್ತು. ಎರಡು ಸೈಡ್ ಅಂದರೆ ಮೂವತ್ತೆರಡು ಸಾವಿರದ ಏಳ್ನೂರು ಕಿಲೋಮೀಟರನ್ನ ಒಳಗೊಂಡಿತ್ತು ಈ ಪ್ರಯಾಣ. ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ ಈ ಬಸ್ ದರವು ಏಳು ಸಾವಿರದ ಐವತ್ತು ರೂಪಾಯಿಯನ್ನ ಒಳಗೊಂಡಿತ್ತು. ಈ ಮೊತ್ತವು ಆಹಾರ, ಪ್ರಯಾಣ ಹಾಗೂ ವಸತಿಯನ್ನ ಒಳಗೊಂಡಿರುತ್ತೆ. ಈ ಬಸ್ ಸೇವೆಯು ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ ಆರಂಭವಾದರೆ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಕೊನೆಗೊಳ್ಳುತ್ತೆ. ಈ ಬಸ್ ಲಂಡನ್ನಿಂದ ಪ್ರಾರಂಭವಾದರೆ ಪಶ್ಚಿಮ Germany, Austria, Yugoslavia, Bulgaria, Turkey, Iran, Afghanistan, Pakistan ಮಾರ್ಗದ ಮೂಲಕ ಕಲ್ಕತ್ತಾವನ್ನ ತಲುಪ್ತಾ ಇತ್ತು ಈ ಬಸ್. ಅಂದಿನ ಸಮಯದಲ್ಲಿ ಈ ಬಸ್ ಸೇವೆಯನ್ನ ಅಲ್ಬರ್ಟ್ ಟ್ರಾವೆಲ್ ನಿರ್ವಹಿಸುತ್ತಿದ್ರು. ಈ ಬಸ್ನ ಮೊದಲ ಪ್ರಯಾಣವು ಲಂಡನ್ನಿಂದ ಏಪ್ರಿಲ್ ಹದಿನೈದು ಹತ್ತೊಂಬತ್ತು ನೂರ ಐವತ್ತೇಳರಂದು ಪ್ರಾರಂಭವಾಗುತ್ತೆ. ಐವತ್ತು ದಿನಗಳ ನಂತರ ಅಂದರೆ ಜೂನ್ ಐದರಂದು ಕಲ್ಕತ್ತಾವನ್ನ ಬಸ್ ತಲುಪುತ್ತೆ. ಈ ಬಸ್ನಲ್ಲಿ ಪ್ರಯಾಣಿಸುವ ಪ್ರಯಾಣಿಕರಿಗೆ ಓದುವ ಸೌಲಭ್ಯ, ಪ್ರತ್ಯೇಕ ಮಲಗುವ ಬಂಕ್ಗಳು, ಫ್ಯಾನ್ಗಳು, ಅಡುಗೆ ಮನೆ ವ್ಯವಸ್ಥೆ ಹೊಂದಿತ್ತು. ಬಸ್ನಲ್ಲಿ ಸಮಯ ಕಳೆಯಲು ರೇಡಿಯೋ, ಸಂಗೀತ ವ್ಯವಸ್ಥೆಯನ್ನ ಆ ಸಮಯದಲ್ಲಿ ಒಳಗೊಂಡಿರುತ್ತೆ. ಇದು ಬನಾರಸ ಮತ್ತು ಯಮುನಾ ತೀರದಲ್ಲಿರುವ ತಾಜ್ ಮಹಲ್ನಂತಹ ಪ್ರವಾಸಿ ತಾಣಗಳಲ್ಲಿ ಸಮಯ ಕಳೆಯಲು ಅವಕಾಶಗಳನ್ನು ಈ ಬಸ್ ವ್ಯವಸ್ಥೆ ನೀಡಿತ್ತು. ಇರಾನಿನ ಕ್ರಾಂತಿಗೆ ಕಾರಣವಾದ ರಾಜಕೀಯ ಪರಿಸ್ಥಿತಿಗಳು ಮತ್ತು ಪಾಕಿಸ್ತಾನ ಮತ್ತು ಭಾರತದ ನಡುವಿನ ಉದ್ವಿಗ್ನತೆಯ ಉಲ್ಬಣದಿಂದ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಬಸ್ ಸೇವೆಯನ್ನ ನಿಲ್ಲಿಸಲಾಗುತ್ತೆ. ಈ ಬಸ್ ಹತ್ತೊಂಬತ್ತು ನೂರ ಐವತ್ತೇಳರಿಂದ ಹತ್ತೊಂಬತ್ತು ನೂರ ಎಪ್ಪತ್ತೈದರವರೆಗೆ ಸುಮಾರು ಹದಿನೈದು ಟ್ರಿಪ್ ಪೂರ್ಣಗೊಳಿಸಿತ್ತು. ಇದಿಷ್ಟು ಹಿಪ್ಪಿ ಮಾರ್ಗದ ಬಸ್ನ ಮಾಹಿತಿ. ಇನ್ನಷ್ಟು ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಜೈ ಹಿಂದ್, ಜೈ ಕರ್ನಾಟಕ.